ಎಲ್ಲರೂ ಹೇಗಿದ್ದೀರಿ ಈ ರೀತಿಗೆ ಪ್ರೀತಿಯಿಂದ ವೆಲ್ಕಮ್ ಮಾಡಿದ್ದಕ್ಕೆ ಥ್ಯಾಂಕ್ ಥ್ಯಾಂಕ್ ಯು ಆಲ್ ಆಫ್ ಯು ಸೋ ಮಚ್ ಥ್ಯಾಂಕ್ ಯು ಮಚ್ನ್ ಫಾರ್ ಹೋಸ್ಟಿಂಗ್ ಅಸ್ ಒಂದಿರೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ತೆ ಹೇಳ್ತಾ ಎಲ್ಲ ನನ್ನ ಸ್ನೇಹಿತರಿಗೆ ಲವ್ ಯು ಒಂದು ಅದ್ಭುತವಾದ ಜಾಗ ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಮಾಡೋಕೆ ಅವಕಾಶ ಆಯಿತು ಐ ಆಮ್ ವೆರಿ ಹ್ಯಾಪಿ ಫಾರ್ ದಟ್ ಅಂಡ್ ಅಫ್ಕೋರ್ಸ್ ಒಂದು ಎರಡೂವರೆ ವರ್ಷ ಆದ್ಮೇಲೆ ಒಂದು ರಿಲೀಸ್ ಆಗ್ತಾ ಇದೆ ಡಿಲೇ ಆಗಿದ ಸಾರಿ ಹೇಳ್ತಾ ಬಂದಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಮ್ಯಾಕ್ಸ್ ತಂಡಕ್ಕೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನ ಹೇಳ್ತಾ ಇಪ್ಪತ್ತೈದನೇ ತಾರೀಕು ಪ್ರೀತಿ ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ ಆಗದೆ ಇರೋದು ಬಟ್ ನೀವು ತೋರ್ಸೋಂತ ಒಂದು ಪ್ರೀತಿ ಇದೆಯಲ್ಲ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳಕ್ ಸಾಧ್ಯನೇ ಇಲ್ಲ ಲೇಟಾಗಿ ಆಗಿ ಬರ್ಬೋದು ಲೇಟೆಸ್ಟ್ ಆಗಿ ಬರ್ತೀವಿ ನಾವು ಥ್ಯಾಂಕ್ ಯು ಆಲ್ ಲವ್ ಯು ಆಲ್ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಶೂಟಿಂಗ್ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ ಪ್ರೀತಿಯಿಂದ ಪ್ರೋತ್ಸಾಹ ಇವರೆಲ್ಲ ತುಂಬ ಜನ ಹೊಸ ಕಲಾವಿದರಲ್ಲಿ ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದೀನ ಇನ್ನೊಂದು ಇದು ಈ ಮಟ್ಟಕ್ಕೆ ಬರಬೇಕಾದ್ರೆ ನಾನು ಒಬ್ಬ ವ್ಯಕ್ತಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅದು ರಾಕ್ ಲೈನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದಿಸ್ ಎಲ್ಲರೂ ಟೇಕ್ ಕೇರ್ ಲವ್ ಯು ಸಿ ಯು ಆರ್ ದ ಥಿಯೇಟರ್ಸ್ ಥ್ಯಾಂಕ್ ಯು ಸೊ ಡಿಸೆಂಬರ್ ಇಪ್ಪತ್ತೈದು ತೆರೆ ಮೇಲೆ ಬರಲಿದೆ ಮ್ಯಾಕ್ಸ್ ಸೊ ಎಲ್ಲ ಅಪ್ಪಟ ಅಭಿಮಾನಿಗಳು ಹೋಗಿ ನೋಡಿ ಸೊ ಮತ್ತೊಮ್ಮೆ ಇಡೀ ಮ್ಯಾಕ್ಸ್ ತಂಡಕ್ಕೆ ಆಲ್ ದ ಬೆಸ್ಟ್ ಅಂತ ಹೇಳ್ತಾ ಲೆಟ್ಸ್ ಕ್ಯಾಪ್ಚರ್ ಪಿಕ್ಚರ್ ಟುಗೆದರ್ ಎವ್ರಿ ಬಾರಿ